ಇತ್ತೀಚೆಗೆ ಜಪ್ಪುವಿನಲ್ಲಿ ಕಾರು ಅಪಘಾತದಲ್ಲಿ ದುರಂತ ಸಾವಿಗೀಡಾದ ದೇರಬೈಲು ನಿವಾಸಿ ಎನ್ಎಸ್ಯುಐ ಜಿಲ್ಲಾ ಉಪಾಧ್ಯಕ್ಷರಾದ ಓಂ ಶ್ರೀ ಪೂಜಾರಿ ಸ್ಮರಣಾರ್ಥ Mangalore ಅಂದರೆ ಹಿಂದಿನ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಎಸ್ಎಸ್ಎಲ್ಸಿಯ ಪಿಯುಸಿ ಅತ್ಯಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಸಮಾರಂಭ, ವಿದ್ಯಾರ್ಥಿಗಳಿಗೆ ಗೌರವ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಕ್ಷೇತ್ರದ ವಿದ್ಯಾರ್ಥಿಗಳು ಆನ್ಲೈನ್ ಮುಖೇನ ಜುಲೈ 5ರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಎಂದು ಎನ್ಎಸ್ಯುಐ Mangalore ವಿಧಾನಸಭಾ ಕ್ಷೇತ್ರದ ಶಾಹಿಲ್ ಮಂಚಿಲ ಹೇಳಿದ್ದಾರೆ. ತೊಕ್ಕೋಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಇಲ್ಲಿ ಸೇರಿರುವಂತಹ ನಮ್ಮ ಪತ್ರಕರ್ತರನ್ನು ಹಾಗೂ ಅದೇ ರೀತಿ NSUI Mangaluru ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳನ್ನು ಒಂದೇ ರೀತಿಯಲ್ಲಿ ಸ್ವಾಗತ ಮಾಡ್ತಿದ್ದೇನೆ. ಇವತ್ತು NSUI Mangaluru ವಿಧಾನಸಭಾ ಕ್ಷೇತ್ರವು ಹಲವಾರು ಸಮಾಜಮುಖಿಯಲ್ಲಿ, ಶೈಕ್ಷಣಿಕಲ್ಲಿ ಹಾಗೂ ವಿದ್ಯಾರ್ಥಿ ಪರವಾಗಿಯೂ ಕೆಲಸ ಕಾರ್ಯಗಳನ್ನು ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ. ಇವತ್ತು NSUI Ullal assembly ವತಿಯಿಂದ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಸಮಾರಂಭವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಧನೆಗೆ ಗೌರವ ಕೊಡುವುದರಿಂದ ಅವರಿಗೆ ಸನ್ಮಾನ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವು ಹಮ್ಮಿಕೊಂಡಿದ್ದೇವೆ. ದಿವಂಗತ ಓಂ ಶ್ರೀ ಪೂಜಾರಿ ಅವರ ಸ್ಮರಣಾರ್ಥವಾಗಿ NSUI Ullal assembly ವತಿಯಿಂದ 10ನೇ ಹಾಗೂ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ 80% ಶೇಕಡ ಅಂಕವನ್ನು ತೆಗೆದವರಿಗೆ ಉಳ್ಳಾಲ ಅಸೆಂಬ್ಲಿ ವತಿಯಿಂದ ಸನ್ಮಾನ ಕಾರ್ಯಕ್ರಮವು ಆಯೋಜಿಸಲಾಗಿದೆ. ಇದೊಂದು ಅರ್ಥಪೂರ್ಣವಾದ ಹಾಗೂ ಎಲ್ರಿಗೂ ಒಂದು ಕೂಡ ಇನ್ಸ್ಪಿರೇಷನ್ ಆಗುವಂಥ ಕಾರ್ಯಕ್ರಮವಾಗಿರುತ್ತದೆ. ಇತ್ತೀಚೆಗೆ ನಮ್ಮಲ್ಲಿ ಕಳಕೊಂಡ ನಮ್ಮ ಸ್ನೇಹಿತರಾದ ನಮ್ಮ ಒಂದು ಇನ್ಸ್ಪಿರೇಷನ್ ಮಾಡೆಲ್ ಯೂತ್ ಆದ ನಮ್ಮ ಓಂ ಶ್ರೀ ಪೂಜಾರಿ ಅವರನ್ನು ಮೊನ್ನೆ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಅವರ ಒಂದು ಸ್ಮರಣಾರ್ಥವಾಗಿ ನಾವೊಂದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಅವರು ಬಗ್ಗೆ ಹೇಳಬೇಕಾದರೆ, ಓಂ ಶ್ರೀ ಅವರು ಒಂದು ಅವರ ತಂದೆಗೆ ತಕ್ಕ ಮಗನಾಗಿ, ತಾಯಿಗೆ ಒಂದು ತಕ್ಕ ಮಗನಾಗಿ, ನಮ್ಮ ಸಮಾಜದಲ್ಲಿ ಎಲ್ಲರೊಟ್ಟಿಗೂ, ಅದು ಹಿಂದೂ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಮುಸ್ಲಿಂ ಆಗಿರಲಿ, ಸೌಹಾರ್ದತೆಯಿಂದ ಎಲ್ಲರತ್ರ ಒಂದು ಒಟ್ಟಿಗೆಯಾಗಿ ಬಾಳುವಂಥ ಒಂದು ಹುಡುಗನಾಗಿದ್ದಾನೆ ಅದು ಓಂ ಶ್ರೀ. ಅವನನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಅವರು ಅವರ ಏರಿಯಾದಾಗಿರಲಿ, ಅವರ ಕ್ಷೇತ್ರದಲ್ಲಿ, ಅವರ ವಾರ್ಡಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ, ಬೆಳಗ್ಗೆನೆ ಅಪಘಾತದ ರಾತ್ರಿ, ಅಪಘಾತದ ಬೆಳಗ್ಗೆನೆ ಅವರು ಅವರ ವಾರ್ಡಿನಲ್ಲಿ ಕೆಲಸ ಮಾಡಿ ಅವರ ಜನರಿಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ ಅದರ ಬಗ್ಗೆ ಏನೆಲ್ಲ ಪರಿಗಣಿಸಿ ಅದಕ್ಕೆ ಏನೆಲ್ಲ ಸೊಲ್ಯೂಷನ್ ಉಂಟು ಎಲ್ಲ ಮಾಡಿಕೊಟ್ಟು, ಅದೇ ರೀತಿ ಎಲ್ಲ ಅವರ ಮನೆಯದು ಮರೆ ಆಗಿರಲಿ, ಅಲ್ಲಿದು ಚರಂಡಿ ಆಗಿರಲಿ, ಎಲ್ಲರನ್ನು ಕ್ಲೀನ್ ಮಾಡುತ್ತಾ ಸಮಾಜದಲ್ಲಿ ಸೇವಾ ಸದಾ ಸಕ್ರಿಯವಾಗಿ ಕಾರ್ಯನಿರ್ವಹಿಸುವಂತಹ ಓಂ ಶ್ರೀ ಅವರು ಅವತ್ತು ಬೆಳಗ್ಗೆ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿ ಸಂಜೆ ಹೊತ್ತಿಗೆ ಅವರನ್ನು ಅವರ ಸ್ನೇಹಿತರನ್ನು ಭೇಟಿ ಮಾಡಲಿಕ್ಕೆ ಹೋಗ್ತಾರೆ. ಅದೇನೋ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಅಕಾಲಿಕವಾಗಿ ಒಂದು ಅಪಘಾತ ಆಗ್ತದೆ, ಮರಣವಾಗ್ತದೆ. ಅದಕ್ಕೆ ಮುಖಾಂತರ ಅದನ್ನು ಇವತ್ತು ನಾವು ಅದನ್ನು ಎಲ್ಲರ ಓಂ ಶ್ರೀ ಅವರನ್ನು ಮರಣವನ್ನು ಸ್ಮರಣಾರ್ಥಕವನ್ನು ಆಗಿ ಇವತ್ತು ನಾವು ಒಂದು ಉಳ್ಳಾಲ ಅಸೆಂಬ್ಲಿ ವತಿಯಿಂದ ಶೈಕ್ಷಣಿಕದಲ್ಲಿ ಶೇಕಡ ನಮ್ಮ Mangalore ವಿಧಾನಸಭಾ ಕ್ಷೇತ್ರ ಉಳ್ಳಾಲ ಮತ್ತು ಮುಡಿಪು ಬ್ಲಾಕ್ ಒಳಪಟ್ಟಿರುವ ನಿವಾಸಿಯಾದ ನಿವಾಸಿಗಳು, ವಿದ್ಯಾರ್ಥಿ ಇಲ್ಲಿ ವಾಸಿಸುವಂತಹ ಉಳ್ಳಾಲ ಮತ್ತು ಮುಡಿಪು ಬ್ಲಾಕ್ ಎಲ್ರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ಅರ್ಹತೆ ಉಳ್ಳವರು 80%ಗಿಂತ ಮೇಲೆ ಆಗಿರಬೇಕು, ಅವರು ಉಳ್ಳಾಲ ಮತ್ತು ಮುಡಿಪು ಬ್ಲಾಕ್ ಒಳಪಟ್ಟಾಗಿರಬೇಕು. ಅದೇ ರೀತಿ ಅವರು ಜೂನ್ 30ರೊಳಗೆ, ಈಗ ತಾನೇ ನಮ್ಮ ಒಂದು ಚರ್ಚೆಯಲ್ಲಿ ಈಗ ಇನ್ನು ಮುಂದೆವರೆಗೆ ಆಗ್ತದೆ, ಅದು ಇನ್ನೂ ಕೂಡ ಡೇಟ್ ಫಿಕ್ಸ್ ಆಗಲಿಲ್ಲ. ನಾವು ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಮುಖಾಂತರ, ವಾಟ್ಸಪ್ ಮುಖಾಂತರ, ಎಲ್ಲರ ಮುಖಾಂತರ ನಾವು ಒಂದು ಲಿಂಕನ್ನು ಶೇರ್ ಮಾಡ್ತಾ ಇದ್ದೇವೆ. ಅದರ ಮುಖಾಂತರ ಅವರಿಗೆ ರಿಜಿಸ್ಟರ್ ಮಾಡಬಹುದು. ಅವರ ಹೆಸರು, ಡೇಟ್, ಅವರ ಹೆಸರು, ಕಾಲೇಜ್, ಮಾರ್ಕ್ಸ್ ಕಾರ್ಡ್, ಅವ್ರದ್ದು ಹಾಬೀಸ್ ಎಲ್ಲರನ್ನು ಇದು ಮಾಡಿದರೆ ಅವರಿಗೆ ಲಿಂಕ್ ಮುಖಾಂತರ ರಿಜಿಸ್ಟರ್ ಮಾಡ್ಬೋದು. ಅವರಿಗೆ ಒಂದು ವಾರದ ಒಳಗಡೆ ಅವರಿಗೆ ನಮ್ಮ ಟೀಮಿಂದ ಕರೆಗಲು ಹೋಗ್ತೇವೆ. ಆವಾಗ ಅವರಿಗೆ ಡೇಟ್, ಸ್ಥಳ, ಪ್ಲೇಸ್ ಎಲ್ಲೂ ಕೂಡ ಒಂದು ಫಿಕ್ಸ್ ಮಾಡಿ ನಾವು ಅವರಿಗೆ ಹೇಳ್ತೇವೆ. ಇದಕ್ಕೆ ಈ ಸಮಾಜ ಮತ್ತು ಶೈಕ್ಷಣಿಕ ಉದ್ದೇಶದ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ UT Khader, ನಮ್ಮ ನಾಯಕರಾದ ಶ್ರೀ UT Khader ಅವರು ಸ್ಥಳೀಯ ಶಾಸಕರು ಹಾಗೂ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ. ಅವರು ಕೇವಲ ಬೆಂಬಲವನ್ನಲ್ಲ, ಅವರು ನಮಗೆ ಸಂಪೂರ್ಣವಾಗಿ ಬಲವನ್ನು ನಿಂತು ಇವತ್ತು ನಾವು ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ವಿದ್ಯಾರ್ಥಿ ನಾಯಕಗಳಲ್ಲಿ ಆಗಬೇಕಾದರೆ ಸಂಪೂರ್ಣ ಬೆಂಬಲ ಸ್ಪೀಕರ್ UT Khader ಅವರಾಗಿರ್ತಾರೆ. ಅವರು ಕೇವಲ ಸಾಮಾಜಿಕ ಮಾತ್ರ ಅಲ್ಲ, ಅವರು ಯುವಕರನ್ನು ವಿದ್ಯಾಭ್ಯಾಸ ಹಾಗೂ ಭವಿಷ್ಯ ನಿರ್ಮಾಣದಲ್ಲಿ ಅವರ ಸದಾ ಬದ್ಧತೆ ಈ ಕಾರ್ಯಕ್ರಮಕ್ಕೆ ಹಿಂದಿನ ಶಕ್ತಿಯಾಗಿ ಬೆನ್ನೆಲುಬಾಗಿ ನಿಂತು ನಮ್ಮೊಟ್ಟಿಗೆ ನಿಂತು ಇದೊಂದು ಕಾರ್ಯಕ್ರಮ ಆಯೋಜಿಸಬೇಕು, ಈ ಕಾರ್ಯಕ್ರಮ ಒಂದು ಯೂತ್ ಮಾಡೆಲ್ಗೆ ಒಂದು ಇನ್ಸ್ಪಿರೇಷನ್ ಆಗುವ ಮೂಲಕ ಆಗ್ಬೇಕಂತ ನಮ್ಮಲ್ಲಿ ಸದಾ ಬೆನ್ನೆಲುಬಾಗಿ ನಿಂತು ಈ ಒಂದು ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಕೇವಲ ಅವನೊಂದು ಅಪಘಾತ ಒಂದು ನಮಗೊಂದು ಜೀವನದಲ್ಲಿ ಒಂದು ಪಾಠ ಕಲಿಸುತ್ತೇವೆ. ಏನಂದ್ರೆ ರಾತ್ರಿ ಹೊತ್ತು ಗಾಡಿಯಲ್ಲಿ ಸ್ಪೀಡಾಗಿ ಹೋಗುವುದು ಅಥವಾ ಗೆಳೆಯರು ಫ್ರೆಂಡ್ಶಿಪ್ ಹೊತ್ತಿಗೆ ಅಲ್ಲಿ ಇಲ್ಲಿ ತಿರುಗಾಡಿಕೊಡೋದು, ಅದೆಲ್ಲ ಒಂದು ಇವತ್ತು ಅವನ ಮರಣ ಒಂದು ನಮಗೆ ದೊಡ್ಡ ಒಂದು ಪಾಠವಾಗಿರುತ್ತದೆ. ಕೆಲವು ದಿನಗಳ ಮುಂಚೆ ಇದೇ ಥರ ನಾವೊಂದು Press Meet ಮಾಡುವಾಗ ಅವರು ನಮ್ಮ ಇದೇ ಸ್ಥಳದಲ್ಲಿ ಕೂತ್ಕೊಂಡಿದ್ರು. ಆದರೆ ಈಗ ನಮ್ಮನ್ನು ಅವರು ನಮ್ಮೆಲ್ಲರನ್ನು ಈಗ ಕಳ್ಕೊಂಡು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅದೇ ರೀತಿ ಅವರ ಕುಟುಂಬಕ್ಕೆ ಈ ದುಃಖವನ್ನು ಸಹಿಸಲಿಕ್ಕೆ ಆ ದೇವರು ಶಕ್ತಿ ಕೊಡಲಿ ಎನ್ನುತ್ತಾ ಈ ಮಾತನ್ನು ನಾವು ಹೇಳ್ತಾ ಇದ್ದೇವೆ. ನಮಗೆ 300ಕ್ಕಿಂತ ಹೆಚ್ಚು ರಿಜಿಸ್ಟ್ರೇಷನ್ ಆನ್ಲೈನ್ ಮುಖಾಂತರ ವಿದ್ಯಾರ್ಥಿ ರಿಜಿಸ್ಟರ್ ಮಾಡಿದ್ದಾರೆ. ಅದು ನಮ್ದೊಂದು ಎಕ್ಸ್ಪೆಕ್ಟೇಷನ್ ಇದೆ, ಒಂದು 500-600 ಎಕ್ಸ್ಪೆಕ್ಟೇಷನ್ ಇದೆ. ಆ ಮುಖಾಂತರ ನಂತರ ಎಷ್ಟು ರಿಜಿಸ್ಟ್ರೇಷನ್ ಬರ್ತದೆ, ಬಂದ ಮೇಲೆ ನಾವು ಅದು ಪ್ಲೇಸ್, ಸ್ಥಳ, ಡೇಟ್ ನಿಗದಿ ಮಾಡಿ ತಕ್ಷಣವೇ ನಾವು ಏನು ಮಾಡ್ತೇವೆ, ನಮ್ಮ ಟೀಮ್ ಕಡೆಯಿಂದ ಎಲ್ರಿಗೂ ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡಿದರೆ ಅವರಿಗೆ ಕಾಲ್ ಹೋಗ್ತದೆ ಅವರಿಗೆ.
ಮದ್ಯಪಾನ, ಮಾದಕ ವ್ಯಸನಗಳ ಬಗ್ಗೆ ಏನಾದ್ರು.
ಅದು ನಮ್ಮ ಒಂದು ಪ್ಲ್ಯಾನಲ್ಲಿ ಇದೆ. ಇದೇ ಪ್ರೋಗ್ರಾಮ್ನಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕಂತ ಒಂದು ಪ್ಲ್ಯಾನ್ ಇದೆ. ಮತ್ತು ಸ್ಕಾಲರ್ಶಿಪ್ಪು ಗೈಡೆನ್ಸ್, ಕೆಲವರಿಗೆ ಈಗ ಸಮಸ್ಯೆ ಏನಾಗಿದೆ ಅಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಮಾಹಿತಿ ಇಲ್ಲ. ಈಗ ಪದವಿ ಪೂರ್ವ ಸ್ಕಾಲರ್ಶಿಪ್ ಇದೆ, ಈಗ SSP scholarship ಇದೆ, NSP scholarship ಇದೆ, ವಿದ್ಯಾಶ್ರೀ ಇದೆ, ಬೇರೆ ಬೇರೆ ಥರ ಸ್ಕಾಲರ್ಶಿಪ್ ಯೋಜನೆಗಳಿದೆ. ಅದಕ್ಕೆ ಒಂದು ಸ್ಪೋಕ್ ಪರ್ಸನ್ ಅನ್ನು ತಗೊಂಡು ಬಂದು ಅಲ್ಲಿಗೆ ಅವರಿಗೆ ತಕ್ಕ ಮಾಹಿತಿ ಕೊಡುವಂತೆ ಕಾರ್ಯಕ್ರಮವು ಮಾಡಲಿಕ್ಕೆ ಒಂದು ನಮ್ಮದು ಯೋಚನೆಯಲ್ಲಿ ಇದ್ದೇವೆ. ಅದು ಕೂಡ ಮಾಡುವ ಸಾಧ್ಯತೆ ಇದೆ. ಅದು ಈಗ ಇದಲ್ಲಿದೆ, ಪ್ಲ್ಯಾನಲ್ಲಿದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಪ್ರಕಟಿಸಲಾಗುತ್ತೆ, ಶೇರ್ ಮಾಡ್ತೇವೆ.
ಬೇರೆ ಏನಾದರೂ? ಶಾಹಿಲ್ ಮಂಚಿಲ್ ಅಂತ ಪ್ರೆಸಿಡೆಂಟ್ NSUI. ಅದೀಗ 2 ದಿನದಲ್ಲಿ ನಾವು ಅದನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ 90% ಎಕ್ಸ್ಟೆಂಡ್ ಮಾಡ್ತೇವೆ. ಈಗ ರಿಜಿಸ್ಟ್ರೇಷನ್ ಮೂಲಕ ನೋಡಿ 90% ನಾವು ಇದು ಎಕ್ಸ್ಟೆಂಡ್ ಮಾಡಲಿಕ್ಕಿದ್ದೇವೆ. ಅದನ್ನು ನಾವು ಕೂಡ ಆದಷ್ಟು ಬೇಗ ಡೇಟ್ಗಳನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಶೇರ್. ಮತ್ತೆ ನಂತರ ನಮ್ಗೆ ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡಿದರೆ ಅವರಿಗೆ ನಮ್ಮ ಟೀಮ್ ಕಡೆಯಿಂದ ಪ್ರತ್ಯೇಕ ಇಂಡಿವಿಜುವಲ್ ಆಗಿ ಕಾಲ್ ಹೋಗ್ತದೆ ಅವರಿಗೆ. ಮತ್ತೆ ಯಾವಾಗ ಪ್ಲೇಸ್ ನಾವು ಇದು ಫಂಕ್ಷನ್ ಮಾಡ್ತಾ ಇದ್ದೇವೆ, ಪ್ರೋಗ್ರಾಮ್ ಯಾವಾಗ ಮಾಡ್ತಾ ಇದ್ದೇವೆ ಅಂತ ಹೋಗ್ತದೆ. ಅಲ್ರಿ, ನಂಗೆ ಎಲ್ರಿಗೂ ಮಾಡಲಿಕ್ಕೆ ನಮಗೊಂದು ಆಸೆ ಇದೆ. ಈಗ ಮೊದಲನೇದಾಗಿ ನಮ್ಮದು 8 ವಿಧಾನಸಭಾ ಕ್ಷೇತ್ರ ಬರ್ತದೆ ನಮ್ಮ ಜಿಲ್ಲೆಯಲ್ಲಿ. ಈಗ ಎಲ್ಲರೂ ಕೂಡ ಆ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಈಗ ಮೊಟ್ಟ ಮೊದಲನೇದಾಗಿ ನಮ್ಮ Mangalore ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಥಳೀಯ ಶಾಸಕರ ವೇರಿಗೆ ನಾವು ಈಗ ಇದೊಂದು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೇವೆ. ನೆಕ್ಸ್ಟ್ ಬರುವ ದಿನಗಳಲ್ಲಿ ನಮ್ಮದು Mangalore ಸಿಟಿ ಆಗಿರಲಿ, Mangalore ನಾರ್ತ್ ಆಗಿರಲಿ, ಬಂಟ್ವಾಳ, ಸುಳ್ಯ, ಪುತ್ತೂರು, ಕಡಬ ಎಲ್ಲ ಒಂದು ಕ್ಷೇತ್ರದಲ್ಲಿ ಆಯೋಜಿಸ್ತೇವೆ ನಾವು.
ಸುದ್ದಿಗೋಷ್ಠಿಯಲ್ಲಿ ಎನ್ಎಸ್ಯುಐ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಉಪಾಧ್ಯಕ್ಷರುಗಳಾದ ವಿಶಾಲ್ ಲೋಬೋ, ದರ್ಶನ್ ಕುಂದರ್, ಉಸ್ತುವಾರಿ ಸಫ್ವಾನ್ ಕುದ್ರೋಳಿ, ಪ್ರಧಾನ ಕಾರ್ಯದರ್ಶಿ ಯುಟಿ ಫರೀದ್ ಇಫ್ತಿಕಾರ್, ಶ್ರೇಯಸ್ ಭಟ್ನಗರ, ಶಾಕೀರ್ ಉಳ್ಳಾಲ್ ಉಪಸ್ಥಿತರಿದ್ದರು.